ಲೋಕ ಕಲ್ಯಾಣಕ್ಕಾಗಿ ಮಳೆಗಾಗಿ ಜಲಭಿಕ್ಷೆ ಹೋಮ. ರಾಜ್ಯದಲ್ಲಿ ಮಾನವ, ಜೀವಜಂತು, ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅಭಾವದ ತೊಂದರೆ ಹಿನ್ನೆಲೆ ರಾಜ್ಯ ಸುಭಿಕ್ಷವಾಗಲಿ ಎಂಬ ಕಾರಣಕ್ಕೆ ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಲೋಕ ಕಲ್ಯಾಣಕ್ಕಾಗಿ, ರಾಜ್ಯದ ಒಳಿತಿಗಾಗಿ ಮಳೆಗಾಗಿ ಜಲಭಿಕ್ಷೆ ಹೋಮ ಹವನವನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗುತ್ತಿದೆ ಅಂತ ಮನೋಜ್ ಶಿಡ್ಲಘಟ್ಟ ನಗರದಲ್ಲಿ ಹೇಳಿದ್ರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹಲವು ದಿನಗಳ ಹಿಂದೆ ಕಾರವಾರದ ಕಾಳಿ ಸಂಗಮದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮಳೆಗಾಗಿ ಹೋಮ ಹವನ ನೆರವೇರಿಸಿದ್ದು, ಬಳಿಕ ಕಾರವಾರದಲ್ಲಿ ಧಾರಾಕಾರ ಮಳೆ ಸುರಿದಿದೆ ಅಂತ ಅಲ್ಲಿನ ಜನರು ಮಾಹಿತಿ ನೀಡಿದ್ದಾರೆ ಎಂದರು. ಇನ್ನು ಏಪ್ರಿಲ್ ಇಪ್ಪತ್ಮೂರರ ಮಂಗಳವಾರ ಧರ್ಮಸ್ಥಳದಲ್ಲಿ ಪದ್ದಡ್ಕ ಸದಾಶಿವ ದೇವಾಲಯದ ಸಮೀಪದಲ್ಲಿ ನೇತ್ರಾವತಿ ನದಿ ಹಾಗೂ ಮೃತ್ಯುಂಜಯ ನದಿ ಎರಡು ನದಿ ಸೇರುವ ಸಂಗಮದಲ್ಲಿ ಮಳೆಗಾಗಿ ಜಲಭಿಕ್ಷೆ ಎಂಬ ಹೋಮ ಹವನವನ್ನ ಡಾಕ್ಟರ್ ಶಿವಶಂಕರ ಗುರೂಜಿಯವರ ನೇತೃತ್ವದಲ್ಲಿ ನಡೆಸಲಾಯಿತು. ಬೆಂಗಳೂರಿನಲ್ಲಿಯೂ ಸಹ ಜನರಿಗೆ ನೀರಿನ ಅಭಾವ ಬಾಧಿಸ್ತಾ ಇದ್ದು, ಸದ್ಯದಲ್ಲೇ ಅಲ್ಲಿಯೂ ಸಹ ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನ ನಡೆಸಲಾಗುತ್ತದೆ. ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಧರ್ಮಾಧಿಕಾರಿ ಡಾಕ್ಟರ್ ಶಿವಶಂಕರ್ ಗುರೂಜಿಯವರು ಮಾಡುವ ಹೋಮ ಹವನಗಳು ಜನರ ಕಷ್ಟಗಳು ನಿವಾರಣೆಯಾಗ್ತವೆ ಅಂತ ಹೇಳಿದ್ರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ನನ್ನ ಹೆಸರು ಮನೋಜ್ ಅಂತ. ನಾವು ಇಲ್ಲಿ ಶಿಡ್ಲಘಟ್ಟ ನಿವಾಸಿಗಳು. ಇದು ಏನು ವಿಶೇಷ ಅಂತಂದರೆ, ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ನಮ್ಮ ಒಂದು ಶ್ರೀ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಕ ಕಳೆದ ಬಾರಿ ಕಾರವಾರದಲ್ಲಿ ಒಂದು ಯಾಗ ಮಾಡಿದರೆ, ವರುಣನ ಆವಾಹನೆ ಮಾಡಿ. ಸೊ ಇವತ್ತು ನಮ್ಮ ಧರ್ಮಸ್ಥಳದಲ್ಲಿ ಒಂದು ವಿಶೇಷವಾಗಿ ನೇತ್ರಾವತಿ ಹುಟ್ಟುವಂಥ ಒಂದು ಜಾಗದಲ್ಲಿ, ಅದು ಒಂದು ಪಾಲಕ್ಕಡ ಅಂತ ಒಂದು ನದಿ ತೀರದಲ್ಲಿ ಇವತ್ತೊಂದು ಯಾಗ ಮಾಡಿದ್ದಾರೆ. ಯಾಕಂದರೆ ಸಕಲ ಕೋಟಿ ಜೀವರಾಶಿಗಳಿಗೆ ಒಂದು ಮಳೆ ಬರಲಿ ಅನ್ನೋ ಒಂದು ವಿಶೇಷಕ್ಕೋಸ್ಕರ. ಸೊ ಏನು ಅಂದರೆ, ನಾವು ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತು ಜುಲೈ ಐದನೇ ತಾರೀಕು ಜು ನಾವು ಒಂದು ಮಹಾಕಾಳ ಸರ್ಪಯಾಗ ಮಾಡಿದ್ವಿ. ಆಮೇಲೆ ತಿರ್ಗ ಎರಡು ಸಾವಿರದ ಇಪ್ಪತ್ತು ಜನವರಿ ಹತ್ತನೇ ತಾರೀಕು ಒಂದು ಪ್ರತ್ಯಂಗಿರ ತಾಯಿ ಯಾಗ ಮಾಡಿದ್ವಿ. ಸೊ ಅದೆಲ್ಲ ತುಂಬ ಜನಗಳಿಗೆ ತುಂಬ ಒಳ್ಳೆಯದಾಗಿದೆ. ಸೊ ಆದ್ರಿಂದ ಇವರು ನಮ್ಮ ಜೋಡಿ ಮುನೇಶ್ವರ ದೇವಸ್ಥಾನದ ವತಿಯಿಂದ, ಟ್ರಸ್ಟ್ ವತಿಯಿಂದ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿಯವರು ಲೋಕ ಕಲ್ಯಾಣಕ್ಕಾಗಿ ಪ್ರತಿಯೊಂದು ಪ್ರತಿಯೊಂದು ಕಡೆನೂ ಅವರು ಯಾಗ ಮಾಡ್ಕೋತಾ ಬಂದಿದ್ದಾರೆ. ಎಲ್ಲ ಯಾಗನೂ ತುಂಬ ಸಕ್ಸಸ್ ಆಗಿದೆ. ಕಾರವಾರದಲ್ಲಿ ಇಪ್ಪತ್ತೇಳನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ವರುಣನ್ ಯಾ ಆವಾಹನೆ ಮಾಡಿ ಯಾಗ ಮಾಡಿದ್ರು. ಸೊ ಅವತ್ತಿನ ದಿನ ಶು- ಶುರುವಾಗಿದ್ದು ಕಳೆದ ಬಾರಿ ಒಂದು ವಾರದಲ್ಲಿ ಅಲ್ಲೆಲ್ಲ ಮಳೆ ಆಗಿದೆ ಅಂದ್ಬಿಟ್ಟು ನಮಗೆ ಸೂಚನೆ ಸಿಕ್ಕಿದೆ. ಸೊ ಇವತ್ತು ನಮ್ಮ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ಇವತ್ತು ಒಂದು ವಿಶೇಷವಾಗಿ ಒಂದು ಆ, ಜಲ ಹಾಗಾಗಿ ಜಲಭಿಕ್ಷೆ ಅಂತ ಹೇಳ್ಬಿಟ್ಟು ಆ, ಕಮಂಡಲವನ್ನು ಇದ್ ಮಾಡಿ ಆವಾಹನೆ ಮಾಡಿ ನಮ್ಮ ಒಂದು ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಒಂದು ಯಾಗ ಮಾಡಿದ್ದಾರೆ. ಸೊ ಆದ್ರಿಂದ ಯಾಕಂದ್ರೆ ಜನಕ್ಕೆ ಈಗ ಮಳೆ ಇಲ್ಲ, ಬೆಳೆ ಇಲ್ಲ. ಸೊ ಆದ್ರಿಂದ ನಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ತುಂಬಾ ಜನಗಳಿಗೆ ಒಳ್ಳೇದಾಗಿದೆ. ತುಂಬಾ ಲಕ್ ಯಾಕೆ ತ್ರಿವಿಧ ದಾಸೋಹಿ ನಮ್ಮ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಇವರು ಮೂಲ್ ಮೂಲ ಸಹ ತಾಂತ್ರಿಕದಿಂದ ಮಾಡೋದ್ರಿಂದ ತುಂಬಾ ವಿಶೇಷವಾಗಿ ಯಾಗಗಳು ಸಕ್ಸಸ್ ಆಗಿದೆ, ತುಂಬಾ ವಿಶೇಷವಾಗಿದೆ. ಇವತ್ತಿನ ದಿನ ಜಲ ಆ, ಮಳೆಗಾಗಿ ಜಲಭಿಕ್ಷೆ ಅನ್ನೋ ಯಾಗ ಮಾಡಿದ್ದಾರೆ. ಸೊ ಅದೂ ತುಂಬಾ ಸಕ್ಸಸ್ ಆಗಿದೆ, ತುಂಬಾ ಚೆನ್ನಾಗಾಗಿದೆ. ಮುಂದಿನ ದಿನಗಳಲ್ಲಿ ತುಂಬಾ ಒಳ್ಳೆ ಮಳೆ ಬರುತ್ತೆ ಅನ್ನೋ ಒಂದು ಸೂಚನೆ ಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಮದು ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನ, ಪೀಣ್ಯ ಸೆಕೆಂಡ್ ಸ್ಟೇಜು, ಅಂದ್ರಹಳ್ಳಿ ಮುಖ್ಯ ರಸ್ತೆ. ನಮ್ದು ಟೋಟಲಿ ತಾಂತ್ರಿಕ ಇರೋದ್ರಿಂದ ಅಷ್ಟಮಂಗಳ ಪ್ರಶ್ನೆ ಇರುತ್ತದೆ. ಯಾವುದೇ ಏರ್ಗೆ ಏನೇ ಸಮಸ್ಯೆ ಇದ್ರೂ ನಮ್ಮ ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನದ ಆ, ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರನ್ನು ನೀವು ಸಂಪರ್ಕ ಮಾಡತಕ್ಕದ್ದು. ಫೋನ್ ನಂಬರ ಹತ್ತು ಗಂಟೆ ಶುರು, ಸಾಯಂಕಾಲ ಆರು ಗಂಟೆವರೆಗೂ ಇರುತ್ತೆ.
ಗೊತ್ತಿದ್ರೆ ಹಂಗೆ
ನಮ್ಮ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಪ್ರತಿ ದಿನವೂ ಆ, ನಿತ್ಯ ಅನ್ನದಾಸೋಹ ಇರುತ್ತೆ. ತ್ರಿವಿಧ ದಾಸೋಹಿ ಅಂತಾನೆ ಕರೀತಾರೆ. ಯಾಕಂದ್ರೆ ಬೆಂಗಳೂರಲ್ಲಿ ಯಾರೂನು ಮೂರು ಹೊತ್ತು ಊಟ ಕೊಡೋದಿಲ್ಲ. ಆದ್ರಿಂದ ನಮ್ಮ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮೂರೊತ್ತು ಕೂಡ ಅನ್ನದಾನ ನಡೆಯುತ್ತದೆ. ಆ, ಜೊತೆಗೆ ಇನ್ನೊಂದೇನು ಅಂತಂದ್ರೆ, ಯಾರಿಗೆ ಏನೇ ಸಮಸ್ಯೆ ಇದ್ರೂನು ಅಲ್ಲಿ ಹೋಗಿ ಆ, ನಾಗಕ್ಷೇತ್ರ ಎಂದೇ ಪ್ರಸಿದ್ಧಿಯಾಗಿದೆ, ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾಗಿದೆ. ಯಾರಿಗೆ ಸರ್ಪದೋಷವಿದ್ದರೂ, ಏನೇ ಸಮಸ್ಯೆಗಳಿದ್ದರು, ಏನೇ ಕಲಾಗಳಿದ್ದರು, ಏನೇ ತೊಂದರೆ ಇದ್ದರೂ ಎಲ್ಲವನ್ನು ನಿವಾರಣೆ ಮಾಡಿಕೊಡ್ತಾರೆ. ಮತ್ತೆ ತಿಂಗಳಲ್ಲಿ ಎರಡು ಸಲ ಅಷ್ಟಮಿ ಬರುತ್ತೆ. ಪೌರ್ಣಮಿ ಆದ ಅಷ್ಟಮಿಗೆ ಒಂದು ಪೂಜೆ ನಡೆಯುತ್ತೆ, ಮತ್ತೆ ಆ, ಅಮಾವಾಸ್ಯೆ ಆದ ಅಷ್ಟಮಿಗೆ ಪೂಜೆ ನಡೆಯುತ್ತೆ. ತುಂಬಾ ವಿಶೇಷವಾಗಿ ತಾಯಿ ವನದುರ್ಗಾ ತಾಯಿಯನ್ನು ಆವಾಹನೆ ಮಾಡಿ ತುಂಬಾ ವಿಶೇಷವಾಗಿ ಮಾಡ್ತಾರೆ. ಹೋಮ ಪೂಜೆ, ಪೂಜಾ ಹೋಮ ಹವನಗಳು ತುಂಬಾ ವಿಶೇಷವಾಗಿರುತ್ತದೆ. ಯ- ಯ- ಮೊನ್ನೆ ಕೋವಿಡ್ ಜನಗಳಿಗೆ ನಮ್ಮ ಜೋಡಿ ಮುನೇಶ್ವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಆ ಅನ್ನದಾನ ಮತ್ತೆ ಅನ್ನ ಇದ್ ಮಾಡಿ ಕೊಡೋದು ಎಲ್ಲವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಯಾರು ಏನೇ ಸಮಸ್ಯೆ ಇದ್ರೂ ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾದ ಆ, ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನ ಟ್ರಸ್ಟ್ಗೆ ಹೋಗಬೇಕಾಗಿ ವಿನಂತಿ. ಅಂತಹ ಭಕ್ತಾದಿಗಳಿಗೆ ಆ, ಉಚಿತವಾಗಿ ಅನ್ನದಾಸೋಹವನ್ನು ಆ, ನೀಡಲಾಗುತ್ತದೆ. ದೋಷದ ಮೇಲೆ ಡಿಪೆಂಡ್, ದೋಷದ ಮೇಲೆ ಡಿಪೆಂಡ್.
ಮಾಡಿ.
ಕಾಂಟ್ಯಾಕ್ಟ್ ನಂಬರ್ ಇಲ್ಲ
ಇನ್ನೊಂದ್ಸಲ ಹೇಳಿ. ಹ್ಞೂ.
double nine eight zero two zero double seven nine six. ಇವರಿಗೆ ಸಂಪರ್ಕ ಮಾಡಿದ್ರೆ ಏನಿದ್ರು ನಿವಾರಣೆ ಆಗುತ್ತೆ.
ಜೋಡಿ ಮುನೇಶ್ವರ ಕ್ಷೇತ್ರದಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಳೆನೇ ಇಲ್ಲದಿರೋ ಒಂದು ಬರಗಾಲ ಬಂದಿರೋದ್ರಿಂದ ನಾವೊಂದು ಪ್ರಶ್ನಾವಳಿ ಮುಖಾಂತರವಾಗಿ ನಮ್ಮ ರಾಜ್ಯಕ್ಕೆ ಮಳೆ ಬರಲಿ ಅಂತೇಳಿ ಕಾರವಾರ ತೀರದಲ್ಲಿ ಸಮುದ್ರದಲ್ಲಿ ಹೋಮ ಮಾಡಿ ವರುಣನ ಆಹ್ವಾನ ಮಾಡಿದ್ದೀವಿ. ಹಾಗೆ ಕರ್ನಾಟಕ ಜಿಲ್ಲೆಗಳಲ್ಲಿ ತುಂತುರು ಮಳೆಯಾಗಿದೆ. ಹಾಗೆ ಬೆಂಗಳೂರಲ್ಲಿ ಮಳೆ ಇಲ್ಲ. ಬೆಂಗಳೂರಲ್ಲಿ ಕೊನೆಗೆ ಮಳೆ ಬರ್ತು ಅಂತ ಹೇಳಿದ್ದೀನಿ. ಹಾಗೆ ಇವತ್ತು ಪಜಡಕ ಧರ್ಮಸ್ಥಳದಲ್ಲಿ ನೇತ್ರಾವತಿ ಒಳಗಡೆ ಕಾಡು ತೀರದಲ್ಲಿ ಕಾಲು ದಾರಿಯಲ್ಲಿ ಇರೋಂಥ ಪಜಡಕದಲ್ಲಿ ಸಂಗಮ ಅಂತೀವಿ. ನೇತ್ರಾವತಿ ಮತ್ತು ಮೃತ್ಯುಂಜಯ ನದಿ ಒಟ್ಟಿಗೆ ಸೇರುತ್ತೆ. ಆ ಸಂಗಮದಲ್ಲಿ ಇದು ನಿಂತಿರೋಂಥ ನೀರಿದು, ಹರಿಯೋ ನೀರಲ್ಲ, ಇದು ಒಂದು ಕಡೆ ಗುಡ್ಡೆಯಲ್ಲಿ ನಿಂತಿರೋಂಥ ಕಾಡು ಒಳಗೆ ನೀರದು. ಹಾಗೆ ಇಲ್ಲಿ ಅಕ್ಷಯ ಪಾತ್ರೆ ಕಮಲ ಅಂತ ಹೇಳ್ತೀವಿ. ಕಮಲದಲ್ಲಿ ಏನು ಮಾಡ್ತೋದು, ವರುಣನ ಆಹ್ವಾನ ಮಾಡಿ ವರುಣ ಜಲಭಿಕ್ಷೆ, ವರುಣ ಜಲಭಿಕ್ಷೆ, ವರುಣ ಜಲಭಿಕ್ಷೆ ಅಂದರೆ ವರುಣಲ್ಲಿ ನಾವು ಜಲಭಿಕ್ಷೆ ಕೇಳಬೇಕಂತೆ. ಯಾರಾದರೂ ಮನೆಗೆ ಹೋಗಿ ನಿಂತ್ಕೊಂಡ್ರೆ ಏನು ಕೊಡೋದಿಲ್ಲ. ನಮಗೆ ಏನಿಲ್ಲ ನೀವು ಕೊಡಿ, ಭಿಕ್ಷೆ ಕೊಡಿ ಅಂದರೆ ಒಂದಷ್ಟು ಊಟ ಕೊಡ್ತಾರೆ. ಸುಮ್ಮನೆ ನಿಂತ್ಕೊಂಡ್ರೆ ಕೊಡಲ್ಲ. ಹಾಗೆ ನಾವು ವರುಣ ಮುಂದೆ ಸುಮ್ಮನೆ ನಾವು ಶೋ ಕೊಟ್ಟು ನಿಂತ್ಕೊಂಡ್ರೆ ಯಾರೂ ಕೊಡೋದಿಲ್ಲ. ಅವನ ಮುಂದೆ ನಾವು ಭಿಕ್ಷೆ ಕೇಳಬೇಕು. ಏನು ಭಿಕ್ಷೆ ಕೇಳಬೇಕು? ನಮ್ಮ ನಾಡಿಗೆ ಜಲಭಿಕ್ಷೆ ಕೊಡಿ, ಕೋಟ್ಯಾಂತರ ಜೀವರಾಶಿಗೆ ಜಲಭಿಕ್ಷೆ ಕೊಡಿ, ಈ ಪ್ರಕೃತಿಗೆ ಜಲಭಿಕ್ಷೆ ಕೊಡಿ, ಮಾನವರಿಗೆ ಕುಡಿಯೋಕೆ ನೀರು ಕೊಡಿ, ಹಾಗೆ ಅಂತೇಳಿ ನಾವು ವರುಣ ದೇವತೆನ, ವರುಣನ, ವಾಯುದೇವನ, ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿಕರ್ತನ ಆಹ್ವಾನ ಮಾಡಿ ಇವತ್ತು ವಿಶೇಷವಾಗಿ ವರುಣ ಜಲಭಿಕ್ಷೆ, ವರುಣ ಜಲಭಿಕ್ಷೆ ಇಡೀ ನಾಡಿಗೆ ನೀರು ಹೇಗೆ ಹರಿಬೇಕು ಅಂದರೆ ತುಂಬಿ ಹರಿಬೇಕು. ಇಡೀ ಕರ್ನಾಟಕ ಜಿಲ್ಲೆ ಜಿಲ್ಲೆಗಳಲ್ಲಿ ಬೆಂಗಳೂರೆಲ್ಲ ಸಾಕಪ್ಪ ನೀರು, ಸಾಕಪ್ಪ ನೀರು ಅಂತ ಈಗೆಲ್ಲ ಆಗಬೇಕು. ಹೀಗೆ ಇದರಲ್ಲಿ ಎಲ್ಲಾನು ಆಗಬೇಕು. ಹೀಗೆ ಜಲಭಿಕ್ಷೆಯಲ್ಲಿ ಇಡೀ ಕರ್ನಾಟಕ ಎಲ್ಲ ನೀರು ತುಂಬಿ ಹರಿಬೇಕು. ಕರ್ನಾಟಕದಲ್ಲಿ ನೀರು ಬರ್ತದೆ, ಬೆಂಗಳೂರಲ್ಲಿ ತುಂಬಿ ನೀರು ಬರ್ತದೆ, ನೀರೇ ಬೇಡ ಅಂತ ಹೇಳಬೇಕು. ಅಂಥದ್ದು ಬ್ರಹ್ಮ ಕಮಲ, ಈಶ್ವರ ಭಿಕ್ಷೆ ಬೇಡದಂತ ಕಮಂಡ್ಲ. ಹಾಗೆ ಭಿಕ್ಷೆ ಯಾಕೆ ಮಾಡಿದ್ರು? ಅವರಿಗೆ ಶಾಪ ನಿವಾರಣೆ ಆಗಬೇಕಾಗಿತ್ತು. ಋಷಿ ಮುನಿಗಳು ತಪಸ್, ಋಷಿ ಮುನಿಗಳು ಶಾಪಕ್ಕೆ ಈಶ್ವರನಿಗೆ ಕಮಲ ಇಟ್ಕೊಂಡು ಭಿಕ್ಷೆ ಬೇಡ್ತಿದ್ದ. ಆ ಬ್ರಹ್ಮನ್ ತಲೆ ಆಗಿರ್ತದೆ. ಬ್ರಹ್ಮ ಎಷ್ಟೇ ಇದು ಹಾಕ್ತು ತಿಂತಾ ಇದ್ದ. ಅನ್ನಪೂರ್ಣೇಶ್ವರಿ ಹಾಕ್ತಾವಾಗ ಎಷ್ಟು ಅನ್ನ ಹಾಕಿದ್ರು ಇಷ್ಟು ತಿನ್ನಕ್ಕಾಗುತ್ತ ಮನುಷ್ಯ? ಹೊಟ್ಟೆ ತುಂಬ ತಿಂತಾನೆ. ಹೊಟ್ಟೆ ತುಂಬಿದ ಮೇಲೆ ಅಕ್ಷಯ ಪಾತ್ರೆ ತುಂಬೋಯ್ತು, ಈಶ್ವರನಿಗೆ ಶಾಪ ನಿವಾರಣೆ ಆಯಿತು. ಹಾಗೆ ನಾವು ಕೂಡ ಅದೇ ಕಂಬಳ ಇಟ್ಕೊಂಡು ಸಪ್ತ ಋಷಿಮುನಿಗಳು ಈ ಸ್ಥಳದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸಂಗಮದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಹಿಂದೆ, ತುಂಬ ಹಳೆಯ ಕ್ಷೇತ್ರ ಇದು.
ಸಾವಿರಾರು ವರ್ಷಗಳ ಹಿಂದೆ ಇದರಲ್ಲಿ ಸಪ್ತ ಋಷಿಮುನಿಗಳು ಮಾಡೋದ್ರಿಂದ ಅವರು ಕೂಡ ಇದಕ್ಕೆ ಸಂಕಲ್ಪ ಮಾಡಿ, ಜೋಡಿ ಮುನಿಷ್ ಸಂಕಲ್ಪ ಮಾಡಿ ಇಲ್ಲದಂಥ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ದೇವ, ಹಾಗೆ ಇಲ್ಲದಂಥ ಪಂಜುರ್ಲಿ ದೇವ, ಅಂದರೆ ಇಷ್ಟವಾದಂಥ ದೇವರು ನಮಗೆ ಮಂಜುನಾಥ ಮತ್ತು ಅಣ್ಣಪ್ಪ ದೇವನ ಸಂಕಲ್ಪ ಮಾಡಿ ನಾವು ಈ ಪ್ರಕೃತಿಯಿಂದ ಹೊನದುರ್ಗಿಯನ್ನು ಸಂಕಲ್ಪ ಮಾಡಿ ಎಲ್ಲ ಕಾಡಿನ ದೇವತೆಗಳಿಗೆ ಸಂಕಲ್ಪ ಮಾಡಿ ನಮ್ಮ ಭೂಮಿಗೆ ವರುಣಿಂದ ಮಳೆ ಭಿಕ್ಷೆ ಬರಲಿ ಅಂತೇಳಿ ನಾವು ಭಿಕ್ಷೆ ಬೇಡಿ ಹೋಮ ಮಾಡ್ತಾ ಇದ್ದೀವಿ. ಜಲ ವರುಣ ಜಲ ಭಿಕ್ಷೆ, ವರುಣ ಜಲಭಿಕ್ಷೆ, ವರುಣ ಜಲಭಿಕ್ಷೆ ಅಂತೇಳಿ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಸಂಕಲ್ಪ ಮಾಡಿಕೊಳ್ಳಿ, ವರುಣಲ್ಲಿ ನಮಗೆ ಭಿಕ್ಷೆ ಕೊಡಿ, ಜಲ ಭಿಕ್ಷೆ ಕೊಡಿ ಅಂತ ನೀವೆಲ್ಲ ಬೇಡ್ಕೊಳ್ಳಿ. ಅತಿ ಶೀಘ್ರದಲ್ಲಿ ತುಂಬಿ ಹರಿತಿದೆ ನೀರು. ನೀವೇ ಯಾಕಪ್ಪ ಈ ಮಳೆ ಬಂತು ಅಂತ ಹೇಳಬೇಕು. ಆ ಸಮಯ ಹತ್ರ ಬಂದಿದೆ. ಇವಾಗ ಹೋಮ ಮುಗ್ದಿದೆ. ಇನ್ನು ವಿಧಿ ವಿಧಾನಗಳು ನೋಡಬಹುದು. ನೆಕ್ಸ್ಟ್ ಲೈವಲ್ಲಿ ನೀವೆಲ್ಲ ತಪ್ಪದೆ ನೋಡಿ.